ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮಾನ್ಯತನ ನಿಜ ಬಣ್ಣ ಎಲ್ಲ ಚಾರು ಎಲ್ಲರ ಹತ್ತಿರ ಹೇಳುತ್ತಾರೆ. ಆಗ ರಾಮಾಚಾರಿ ಸಹಿತ ಕೋಪದಿಂದ, ನಿಮ್ಮ ಮಗಳ ಜೀವನ ನಿಮಗೆ ಹಾಳು ಮಾಡುವುದಕ್ಕೆ ನಾಚಿಕೆ ಆಗಲಿಲ್ವಾ? ನಾನೇನು ಅನ್ಯಾಯ ಮಾಡಿದ್ದೆ ಅಂತ ಹೇಳಿ ಕೂಗಾಡುತ್ತಾನೆ. ನಂತರದಲ್ಲಿ ಜೈಶಂಕರ್ ಅವರು, ಯಾಕೆ ಈ ರೀತಿ ಮಾಡಿದೆಯಾ, ನೀನು ಬದಲಾಗ್ತೀಯ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ನೀನು ಬದಲಾಗೋ ಜಯಮಾನದವಳಲ್ಲ, ನಿನ್ನನ್ನು ಏನು ಮಾಡಿದರೂ ಪಾಪ ಬರುವುದಿಲ್ಲ ಅಂತ ಹೇಳಿ ಕೂಗಾಡಲು ಶುರು ಮಾಡುತ್ತಾನೆ. ಇಲ್ಲ, ಇದಕ್ಕೊಂದು ಪೊಲೀಸ್ ಸ್ಟಾಪು ಕೊಟ್ಟೇ ಕೊಡಬೇಕು, ನೀನು ಬದಲಾಗುವುದಿಲ್ಲ ಬಿಡು, ನಿನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ ಅಂತ ಹೇಳಿ ಗನ್ ತೆಗೆದುಕೊಳ್ಳುತ್ತಾನೆ. ಆಗ ಎಲ್ಲರೂ ಗಾಬರಿಯಾಗುತ್ತಾರೆ. ಚಾರು, ಅಪ್ಪ ಇದೇನಪ್ಪ ಗನ್ ತೆಕ್ಕೊಂಡಿದ್ದೀರಾ ಅಂತ ಕೇಳಿದ್ದಕ್ಕಿಲ್ಲಮ್ಮ, ಇವಳಿಗೆ ಏನಾದರೂ ಎಷ್ಟೇ ಹೇಳಿದರೂ ಬುದ್ಧಿ ಬರುವುದಿಲ್ಲ, ಇವಳು ಬದುಕಿರುವುದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.